ಅನುಕೂಲವಾಗಿ ನಡೆಯಂಗೆ ಆಗಬೇಕು, ನಡೆಯುತ್ತೆ, ಏನೂ ಸಮಸ್ಯೆ ಇಲ್ಲ ಅನ್ನೋದಾದರೆ ಅನುಕೂಲವಾಗಿ ನಡೆಯುತ್ತೆ ಅಂದರೆ ಬಲಕ್ಕೆ, ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ.
ಅಲ್ಲಿ ಸ್ವಲ್ಪ ಕಾಲು ಸ್ವಲ್ಪ ಸ್ಟ್ರೈಟ್ ಮಾಡ್ತಾನೆ, ಮುಂಚೆ ಮಾಡ್ತಿರ್ಲಿಲ್ಲ, ಕಾಲು ಸ್ಟ್ರೈಟ್ ಮಾಡ್ತಾನೆ, ಸ್ವಲ್ಪ ಪರವಾಗಿಲ್ಲ ಸರ್, ಸ್ವಲ್ಪ ಇಂಪ್ರೂವ್ ಇದೆ ಒಂಚೂರು. ಹ್ಞೂ ಸರ್, ಅದು ಗುರುಜಿ ನಮ್ಗೆ ಹೇಳಿದ್ದಾರೆ 4 ತಿಂಗಳಲ್ಲಿ ಸರಿ ಹೋಗ್ತಂತ ಹೇಳಿದ್ದಾರೆ ಸರ್.
ನಡೆಯೋಕ್ಕೆ ಆಗ್ತಿಲ್ಲ. ಈ ಕ್ಷೇತ್ರಕ್ಕೆ ಬಂದು ಮಕ್ಳುಗಳು ತುಂಬ ವರ್ಷದಿಂದ ಪ್ಯಾರಲಿಸ್ ಆಗಿದೆ, ಕೆಲವರಿಗೆ ಮೈಂಡಲ್ಲಿ ಡಿಸ್ಟರ್ಬ್ ಆಗಿರುತ್ತೆ, ನಾನಾ ರೀತಿ ಸಮಸ್ಯೆ ಹೊತ್ತು ಬರುವಂಥ ಭಕ್ತರು ಅದನ್ನು ಪಾದ ದಾಟಾಕ್ಸಿ ಮತ್ತೆ ಆಶ್ಚರ್ಯಕವಾಗಿ ಅದೇ ಸೂಚನೆ ಕೊಡುತ್ತೆ, ಇದು ಆಗುತ್ತೆ ಇಲ್ವ ಅಂತೇಳಿ ನೋಡಿ ನಿರ್ಧಾರ ಮಾಡಿ ದಾಟನ ಹಾಕುವಂಥದ್ದಿರುತ್ತೆ.
ತಲೆನೋವು ತುಂಬ ಇತ್ತು ಜಾಸ್ತಿ, ಎಲ್ಲೇ ತೋರಿಸಿದ್ರು ಏನೂ ಆಯ್ತಾ ಇರಲಿಲ್ಲ. ಇವಾಗ ಪರವಾಗಿಲ್ಲ. 2 ಸತಿ ತೀರ್ಥ ಸ್ನಾನ ಆಗಿದೆ, 3 ಸತಿ ಹೇಳಿದ್ದಾರೆ, 2 ಸತಿ ಮಾಡಿದ್ದೀವಿ.
ಇಲ್ಲಿ ದೇವಸ್ಥಾನಕ್ಕೆ ಬಂದಮೇಲೆ ನಮಗೆ ತುಂಬ ಒಳ್ಳೆಯದಾಗಿದೆ. ನಾವು ಮಾಡ್ತಿರೋದು ವ್ಯಾಪಾರ, ಎಷ್ಟೇ ದುಡ್ಕೊಂಬಂದ್ರೂ ಎಷ್ಟು ಹಣಕಾಸಿನಲ್ಲಿ ನಮಗೆ ತೊಂದರೆ ಆಗ್ತಿತ್ತು. ಇಲ್ಲಿ ಬಂದಮೇಲೆ ಇಂಪ್ರೂವ್ಮೆಂಟ್ ಆಗಿದೆ. ತಮ್ಮ ಓದೋದು ನಿಲ್ಲಿಸಿದ್ದ, ಇವಾಗ ಮತ್ತೆ ಓದ್ತಿದ್ದಾನೆ.
ಗುರುಗಳಲ್ಲಿ ಎಲ್ಲರಂಗೆ ಆಡಂಬರ ಮಾಡ್ತಾ ಇಲ್ಲ. 4 ಬಿಲ್ಡಿಗೆ 5 ಬಿಲ್ಡಿಂಗ್ ಉಂಗುರ ಹಾಕೊಳ್ಳೋದಾಗಲಿ ಚೈನ್ ಹಾಕೊಳ್ಳಿ ಆಡಂಬರ ಇಲ್ಲ. ಯಾರು ಮಾತಾಡ್ಸಿದ್ರು ಮಾತಾಡ್ತಾರೆ, ಯಾರು ಫೋನಲ್ಲಿ ಮಾತಾಡಿದ್ರು ಫೋನ್ ಇರ್ತಾರೆ. ಒಳ್ಳೆ ಗುರುಗಳಾಗಿದ್ದಾರೆ. ಈ ಒಳ್ಳೆ ಗುರುಗಳಾಗಿರಂದರೆ ಈ ಸ್ಥಾಪನೆ ಇಲ್ಲಿಗೆ ನಡೀತಾ ಇದೆ.
ನಮ್ಮಲ್ಲಿ ತುಂಬ ವಿಶೇಷವಾಗಿ ಉತ್ತರಕ್ಕೆ ಕೂತಿರುವಂಥದ್ದಿಂದ ಯಾರಿಗೆ ಹಣಕಾಸಿನ ಸಮಸ್ಯೆ ಇದೆ, ಆರೋಗ್ಯ ಸಮಸ್ಯೆ ಇದೆ, ಒತ್ತು ಬರುವಂಥ ಭಕ್ತರು ಅಮ್ಮನ ದರ್ಶನ ಮಾಡಿ 3 ಸುತ್ತು ಪ್ರದಕ್ಷಿಣೆ ಹಾಕೋದ್ರೂ ಕೂಡ ಖಂಡಿತ ಫಲ ಸಿಕ್ಕಿರುವಂಥ ಉದಾಹರಣೆಗಳು ಸಾಕಷ್ಟಿದ್ದಾವೆ.
ಇದು ನಮ್ಮ ಕಷ್ಟಗಳನ್ನ ಬರಿತಿರೋದು ಹೋಮಕ್ಕೆ ಅಂದ್ಬಿಟ್ಟು, ನಮಗೇನಿದೆ ಆ ಕಷ್ಟಗಳನ್ನ ಬರೆದು ಹೋಮಕ್ಕೆ ಹಾಕಿದ್ರೆ ಒಳ್ಳೆಯದಾಗುತ್ತೆ ಅಂತ ಮಾಡ್ತಿದ್ವಿ.
ಎಲೆ ಮೇಲೆ ಬರೆದು ಎಲೆಯನ್ನು 5 ಎಲೆ ಮೇಲೆ ನಿಮ್ಮ ಸಮಸ್ಯೆ ಏನಿದೆ, ಕೆಲವರಿಗೆ ಒಂದೇ ರೀತಿ ಸಮಸ್ಯೆ ಇಲ್ಲ, ಹಲವಾರು ರೀತಿ ಸಮಸ್ಯೆ ಇರುತ್ತೆ, ಕೆಲವರಿಗೆ ಗುಪ್ತ ಸಮಸ್ಯೆಗಳು ಹೇಳೋಕ್ಕಾಗಲ್ಲ ಅನ್ನುವಂಥವ್ರಿಗೆ ಎಲೆ ಮೇಲೆ ಬರೆದು ಹೋಮಕ್ಕೆ ಹಾಕಿದ್ರೆ ಖಂಡಿತ ಫಲ ಸಿಗುತ್ತೆ. ನಂಬಿಕೆ, ಭಕ್ತಿ, ಶ್ರದ್ಧೆ.
ಸ್ನಾನ ಮಾಡಿದ್ದೀನಿ, ಇದು 5ನೇ ಸಲ. ನಮಗೆ ತುಂಬ ಒಳ್ಳೆಯದಾಗಿದೆ. ಕೆಲಸ ಇರಲಿಲ್ಲ, ಕೆಲಸ ಸಿಕ್ಕಿದೆ. ವಿವಾಹ ಆಗಬೇಕು ಅಂತ ಕೇಳ್ಕೊಂಡಿದ್ದೀನಿ, ಅದು ಆಗುತ್ತೆ ಅಂತ ನನಗೆ ನಂಬಿಕೆ ಇದೆ.
ಅಲ್ಲಿ ಸ್ವಲ್ಪ ಕಾಲು ಸ್ವಲ್ಪ ಸ್ಟ್ರೈಟ್ ಮಾಡ್ತಾನೆ, ಮುಂಚೆ ಮಾಡ್ತಿರ್ಲಿಲ್ಲ, ಕಾಲು ಸ್ಟ್ರೈಟ್ ಮಾಡ್ತಾನೆ, ಸ್ವಲ್ಪ ಪರವಾಗಿಲ್ಲ ಸರ್, ಸ್ವಲ್ಪ ಇಂಪ್ರೂವ್ ಇದೆ ಒಂಚೂರು. ಹ್ಞೂ ಸರ್, ಅದು ಗುರುಜಿ ನಮ್ಗೆ ಹೇಳಿದ್ದಾರೆ 14 ತಿಂಗಳಲ್ಲಿ ಸರಿ ಹೋಗ್ತಂತ ಹೇಳಿದ್ದಾರೆ ಸರ್. ಸಪೋರ್ಟ್ ಕೊಟ್ಟೆ ನಿಂತ್ಕೊತಾನೆ ಸರ್ ಅವನು, ಮಾಡ್ತಾನೆ. ಇಲ್ಲ ಚೂರು ಸ್ವಲ್ಪ ಪರವಾಗಿಲ್ಲ, ಮುಂಚೆಗಿಂತ ಸ್ವಲ್ಪ ಸ್ವಲ್ಪ. ಗುರುಜಿ ಹೇಳಿದ ಇನ್ನು 3 ಹುಣ್ಣಿಮೆ ಸರ್ ನೀನು ಸ್ನಾನ ಮಾಡಿಸ್ಬೇಕಂತ ಇಲ್ಲಿ ಸರಿ ಹೋಗ್ತಾರಂತೆ ಅಷ್ಟೇ ಸ್ವಲ್ಪ. ನಿಜ ಸರ್, ನಂಗೆ ತುಂಬ ಖುಷಿ ಆಗ್ತಿತ್ತು ಬರಬೇಕು ಅಂದರೆ ಖುಷಿನ ಬರ್ತೀನಿ ನಾನು ಇಲ್ಲಿಗೆ. ಬರಬೇಕು ಅಂದರೆ ಹಂಗೆಲ್ಲ ಎಲ್ಲರಿಗೂ ಅದು ನಂಬಿಕೆ ಮೇಲೆ ಸರ್, ಅದು ನಂಬಿಕೆ ಇಟ್ಕೊಂಡು ಬಂದು ಬರ್ಬೋದು, ಅದು ಅವ್ರ ಇಷ್ಟ. ಅದು ನಮಗೂ ಅದೇ ನಂಬಿಕೆ ಮೇಲೆ ನಾವು ಬಂದು ಹೋಗ್ತಿದ್ದೀವಿ ಸರ್ ಇಲ್ಲಿಗೆ, ಅದೇ ನಂಬಿಕೆ ನಮಗೂ ಇದೆ.
ನಾವು 4ನೇ ಸಾರಿ ಬರ್ತಿದ್ದೀವಿ, ಮಂಡ್ಯದಿಂದ ಬರ್ತಿದ್ದೀವಿ. ತೀರ್ಥ ಸ್ನಾನ 2 ಸತಿ ಆಗಿದೆ.
ಬಂದಾಗಿಂದ ಪರವಾಗಿಲ್ಲ. ನನಗೆ ಸುಮಾರು ಒಂದು 15-16 ವರ್ಷದಿಂದ ಆರೋಗ್ಯ ಸಮಸ್ಯೆ ಇತ್ತು. ಆದರೆ ಪರವಾಗಿಲ್ಲ, ಇಲ್ಲಿಗೆ ಬಂದು ಹೋದ್ಮೇಲೆ ಎಷ್ಟೋ ಕಡಿಮೆ ಆಗಿದೆ. ಈಗ ಪರವಾಗಿಲ್ಲ, ಕಡಿಮೆ ಆಗಿದೆ ಸ್ವಲ್ಪ. ಅಂದರೆ ಅದು ತಲೆನೋವು ತುಂಬ ಇತ್ತು ಜಾಸ್ತಿ, ಎಲ್ಲೇ ತೋರಿಸಿದ್ರು ಏನೂ ಆಯ್ತಾ ಇರಲಿಲ್ಲ. ಇವಾಗ ಪರವಾಗಿಲ್ಲ. 2 ಸತಿ ತೀರ್ಥ ಸ್ನಾನ ಆಗಿದೆ, 3 ಸತಿ ಹೇಳಿದ್ದಾರೆ, 2 ಸತಿ ಮಾಡಿದ್ದೀವಿ, ಮತ್ತು ಇನ್ನೊಂದು ಸತಿ ಮಾಡಬೇಕು.
ಸೆಕೆಂಡ್ ಟೈಮ್ ಬಂದಿರೋದು. ಇವತ್ತು ತೀರ್ಥಸ್ನಾನ ಮಾಡಿದ್ದೀವಿ, ಒಳ್ಳೆಯದಾಗುತ್ತೆ ಅಂತ ಅಂದ್ಕೊಂಡಿದ್ದೀವಿ ಅಷ್ಟೆ.
ಈ ದೇವಸ್ಥಾನ ನಿಮ್ಮ ಮೊಬೈಲ್ದಲ್ಲಿ ಬಿಟ್ಟಿದ್ರಲ್ಲ, ಅದು ನೋಡ್ಕೊಂಡ್ಗೇಸಿ ಬಂದಿದ್ವಿ ಇಲ್ಲಿ. ಅಲ್ಲಿ ಸ್ವಲ್ಪ ಮೊಮ್ಮಗನಿಗೆ ಆರಾಮಿಲ್ಲಲ್ಲ, ಆ ಟಂಕ್ನಲ್ಲಿ ತಾಕತ್ತಿಲ್ಲ, ಅದಕ್ಕೆ ಸ್ವಲ್ಪ ಕಾಲಕ್ಕೆ ಶಕ್ತಿ ಬರ್ತದೆ ಹೇಳಿ ಅದ್ರ ಸಂಬಂಧ ಇಲ್ಲಿ ಬಂದ್ವಿ. ಮಗುಗೆ ಏನಿದೆ ಎಲ್ಲ ಕೊಟ್ಟು ನಡು ನಡು ಆಗಿದೆ, ನಡಿಲಕ್ಕ ಬರವಲ್ದಾಗಿದೆ ಅವಂಗ. ಅದ್ರ ಸಂಬಂಧ ಬಂದಂತ ಅಲ್ಲಿ ತೋರಿಸ್ಕೊಂಡು ಹೋಗ್ಬೇಕಂತ ಬಂದಿದ್ವಿ. ಚೆನ್ನಾಗಿ ಆಕತ್ ಹೇಳಿದ್ರು ಅವರು. ಅವ್ರಂದ್ರೆ ಒಂದು 5 ದಿವ್ಸ ಬರಬೇಕು, 5 ಶುಕ್ರವಾರ ಒಂದು ಮಗ ಸರಿ ಸರಿ ಆಗಿತ್ತು, ಸರಿ ಆಗ್ತದೆ ಹೇಳಿದ್ರು ಅವ್ರು. ಬೇರೆ ಅಂದ್ರೆ ಇದೇ ಹೇಳಿದ್ರು, ಅಷ್ಟು 5 ಶುಕ್ರವಾರ ನಡ್ಕೋರಿ, ಆಮ್ಯಾಗ ಚಲೋ ಆಗುತ್ತೆ ಅಂತ ಹೇಳಿದ್ರು ಅವರು. ಈ ದೇವಿ ಚೆನ್ನಾಗದಾಳ, ದೇವಿ ಚಲೋ ಅದಾಳ, ಏನು ಎಲ್ಲ ಹೋಗಿದ್ಕೆ ಚಲೋ ಆಗ್ತದ ಅಂತ ಹೇಳ್ತೀನಿ ರೀ. ಈ ದೇವಿ ನಂಬ್ಕೊಂಡು ಬರ್ತಾರೆ ಯಾರು ಬರ್ಬೇಕಾದ್ರೆ ಜನ. ದೇವಿ ನಮ್ಗೆ ಚಲೋ ಮಾಡಿದ್ರೆ ಮತ್ತು ಇನ್ನು ನಮ್ಗಿಂತ 100 ಜನ ಜಾಸ್ತಿ ಬರ್ತಾರೆ.
ನಾವು ಇಲ್ಲಿಗೆ ತುಂಬ ಹಳಬರು. ಈ ದೇವಸ್ಥಾನಕ್ಕೆ ಸತ್ಯ ಭಕ್ತಿಯಿಂದ ನಡಿಬೇಕು, ನಿಷ್ಠೆಯಿಂದ ನಡಿಬೇಕು, ಮತ್ತು ಆತ್ಮಸಾಕ್ಷಿಯಿಂದ ನಡಿಬೇಕು. ದೇವಸ್ಥಾನ ಮಾಡೋದಷ್ಟು ಸುಲಭ ಅಲ್ಲ, ಮತ್ತು ಅನ್ನದಾನ ಮಾಡೋದೇ ಆಗಲಿ ಇನ್ನೊಂದು ಮಾಡೋದೇ ಸುಲಭ ಅಲ್ಲ. ಆದರೆ ಸ್ವಾಮೀಜಿಗಳು ಚೆನ್ನಾಗಿ ಮಾಡಿದ್ದಾರೆ ಮತ್ತು ಖುಷಿಯಿಂದ ಇದ್ದಾರೆ. ನಮ್ಮ ಕಷ್ಟ ಪರಿಹಾರ ಸ್ವಾಮೀಜಿ ಖುಷಿ ನೋಡೇ ನಮಗೆ ಕಷ್ಟ ಪರಿಹಾರ ಆಗಬೇಕು. ನಾವು ಹೆಚ್ಚು ಕಡಿಮೆ ಅಲ್ಲೇ ಒಂದು 2 ವರ್ಷದಿಂದ ಬರ್ತಾ ಇದ್ದೀವಿ, ನಮ್ಗೆ ಅನುಕೂಲ ಆಗಿದೆ. ಹಾಗಾಗಿ ನಾವು ಈ ದೇವಸ್ಥಾನನ ಪ್ರತಿ ಸಾರಿ ಬಂದಾಗಲಾರು ಈ ದೇವಸ್ಥಾನಕ್ಕೆ ಬಂದೇ ಹೋಗ್ತೀವಿ. ತಿಂಗಳು 2 ಸಾರಿಲ್ಲ 3 ಸಾರಿಲ್ಲ ನಮ್ಗೆ ಅನುಕೂಲ ಆಗಿದೆ, ನಾವು ಬಂದು ಹೋಗ್ತಾ ಇದ್ದೀವಿ ಈ ದೇವಸ್ಥಾನ. ನಮಗೆ ನಮ್ಮದೆಲ್ಲ ಏನೇನೋ ಕೆಲಸಗಳಿದ್ದವರು ಪರಿಹಾರ ಆಗಿದೆ. ಆಗಿಲ್ಲದೆ ಯಾರೂ ಬರಲ್ಲ. ಆಗಿರೋದಕ್ಕೆ ಆ ತಾಯಿ ನಮ್ಮವನ ಮೇಲೆ ನಾವು ಭಕ್ತಿ ಇಟ್ಟಿರೋದಕ್ಕೆ ನಾವು ಇಲ್ಲಿ ಬರ್ತಾ ಇರೋದು. ನಾವು ನಿಷ್ಠೆಯಿಂದ ಇರಬೇಕು. ಓ, ನಾನು 2 ಸಾರಿ ಹೋದೆ ನನ್ನ ಕೆಲಸ ಆಗಲ್ಲ, 3 ಸಾರಿ ನನ್ನ ಕೆಲಸ ಆಗಲ್ಲ. ನಮ್ಮ ಭಕ್ತಿ ತಾಳ್ಮೆ ತಗೋಬೇಕು ಫಸ್ಟು. ಆ ತಾಳ್ಮೆ ಇದ್ದರೆ ಮುಂದೆ ನಮಗೆ ಫಲ ಸಿಕ್ಕೇ ಸಿಗುತ್ತೆ. ಅದನ್ನು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಗುರುಗಳದ್ದು ಏನಿಲ್ಲ, ಗುರುಗಳು ಫಸ್ಟ್ ಕ್ಲಾಸ್ ಇದ್ದಾರೆ. ಗುರುಗಳಲ್ಲಿ ಎಲ್ಲರಂಗೆ ಆಡಂಬರ ಮಾಡ್ತಾಯಿಲ್ಲ. 4 ಬಿಲ್ಡಿಗೆ 5 ಬಿಲ್ಡಿಂಗ್ ಉಂಗುರ ಹಾಕೊಳ್ಳೋದಾಗಲಿ ಚೈನ್ ಹಾಕೊಳ್ಳಿ ಆಡಂಬರ ಇಲ್ಲ. ಯಾರು ಮಾತಾಡ್ಸಿದ್ರು ಮಾತಾಡ್ತಾರೆ, ಯಾರು ಫೋನಲ್ಲಿ ಮಾತಾಡಿದ್ರು ಫೋನ್ ಇರ್ತಾರೆ. ಒಳ್ಳೆ ಗುರುಗಳಾಗಿದ್ದಾರೆ. ಈ ಒಳ್ಳೆ ಗುರುಗಳಾಗಿರಂದರೆ ಈ ಸ್ಥಾಪನೆ ಇಲ್ಲಿಗೆ ನಡೀತಾ ಇದೆ. ಯಾವುದೂ ಇಲ್ಲ, ಎಲ್ಲರೂ ಒಂದೇ, ಎಲ್ಲರೂ ಒಂದೇ, ಯಾವ ಭೇದ ಭಾವನೆ ಯಾವುದೂ ಇಲ್ಲ, ನಾವೆಲ್ಲರೂ ಒಂದೇ ಆಗಿರೋದ್ರಲ್ಲಿ ಇಲ್ಲಿ ಮಠ ನಡೀತಾ ಇರೋದು, ಇಲ್ಲ ನಡೆಯಲ್ಲ. ಯಾವತ್ತೋ ತೆಗೆದಾಕ್ತಾರೆ ಮಠನ, ಇರೋ ಬಿಡೋಕ್ಕಲ್ಲ ಇರೋಕ್ಕೆ. ಅಷ್ಟು ನಿಷ್ಠೆ ಭಕ್ತಿಯಿಂದ ನಾವು ಇರಬೇಕು, ಸ್ವಾಮೀಜಿಗಳು ಇರಬೇಕು. ಶಕ್ತಿ ಇದೆ ಇರೋದ್ರಿಂದಲೇ ನಾವು ಬರ್ತಾ ಇರೋದು. ಶಕ್ತಿ ಇಲ್ಲದ್ರೆ ನಾವು 2 ವರ್ಷದಿಂದ ಯಾಕೆ ಬರ್ತಿದ್ದೋ? ಏನೋ ನಮ್ಮ ಮನಸ್ಸಿಗೆ ಒಕ್ಕೊಂಬಿಟ್ಟಿದೆ, ನಮ್ಮ ಕೆಲಸ ಆಗಿದೆ ಬಂದ್ಬಿಟ್ಟಿದ್ದೀವಿ. ಈಗ ನಮ್ಮ ಎತ್ತಾಯಿ ಸೇವೆ ಏನು ಮಾಡ್ತೀವೋ ಅದೇ ಥರ ನಾವು ಈ ಸೇವೆ ಮಾಡ್ಬೇಕಿಲ್ಲಿ, ಅದು ಮಾತ್ರ ಬೆಲೆ ಇದೆ. ಇಲ್ಲಿ ಬಂದು ಅಲ್ಲಿ ಎತ್ತಾಯಿಗೆ ಮುದ್ದೆ ಹಾಕ್ತಾರೆ, ಅನಾಥಾಶ್ರಮ ಬಿಟ್ಬಿಟ್ಟು ಇಲ್ಲಿ ಬಂದು ದೇವ್ರ ಭಕ್ತಿ ಮಾಡಿದ್ರೆ ಏನೂ ಸಿಗಲ್ಲ. ಭಕ್ತಿಯಿಂದ ಇರಬೇಕು, ತಾಯಿಯಿಂದ ಇರಬೇಕು. ತಾಯಿ ಭಕ್ತಿ ಎರಡಿದ್ದಾಗ ಮಾತ್ರ ಅದು ಬೆಲೆ ಸಿಗೋದು.
ಅಲ್ಲೇ ಒಂದು ವರ್ಷದಿಂದ ಬರ್ತಾಯಿದ್ದೀವಿ.
ಇಲ್ಲಿ ದೇವಸ್ಥಾನಕ್ಕೆ ಬಂದಮೇಲೆ ನಮಗೆ ತುಂಬ ಒಳ್ಳೆಯದಾಗಿದೆ. ನಾವು ಮಾಡ್ತಿರೋದು ವ್ಯಾಪಾರ. ಎಷ್ಟೇ ದುಡ್ಕೊಂಬಂದ್ರೂ ಎಷ್ಟು ಹಣಕಾಸಿನಲ್ಲಿ ನಮಗೆ ತೊಂದರೆ ಆಗ್ತಿತ್ತು. ಆದರೆ ಇಲ್ಲಿ ಬಂದಮೇಲೆ ಇಂಪ್ರೂವ್ಮೆಂಟ್ ಆಗಿದೆ. ಬಸಪ್ಪಂದು ಅಷ್ಟೇ ಚೆನ್ನಾಗಾಗಿದೆ. ನಮಗೆ ಎಲ್ಲ ಕಷ್ಟವೂ ಪರಿಹಾರ ಆಗಿದೆ. ಮಕ್ಳಿಗೆ ವಿದ್ಯಾಭ್ಯಾಸ ಅವರು ಚೆನ್ನಾಗಿ ಇದು ಮಾಡ್ತಿದ್ದಾರೆ. ನಮ್ಮಿಂದ ನಮ್ಮ ಅಮ್ಮ ಮನೇಲಿ ಬಂದರು, ಅವ್ರಿಗೂ ತುಂಬ ಒಳ್ಳೆಯದಾಗಿದೆ. ಅವರು ಇಂಪ್ರೂವ್ಮೆಂಟ್ ಆಗಿದ್ದಾರೆ. ತಮ್ಮ ಓದೋದು ನಿಲ್ಲಿಸಿದ್ದ, ಇವಾಗ ಮತ್ತೆ ಓದ್ತಿದ್ದಾನೆ. ಲಾಗೆ ಜಾಯ್ನ್ ಆಗಿದ್ದಾನೆ. ಪರವಾಗಿಲ್ಲ, ಇಂಪ್ರೂವ್ಮೆಂಟ್ ಇದೆ. ಇದು ನಮ್ಮ ಕಷ್ಟಗಳನ್ನ ಬರಿತಿರೋದು ಓಮುಖೆ ಅಂದ್ಬಿಟ್ಟು. ನಮಗೇನಿದೆ ಆ ಕಷ್ಟಗಳನ್ನ ಬರೆದು ಓಮುಖ ಹಾಕಿದ್ರೆ ಒಳ್ಳೆಯದಾಗುತ್ತೆ ಅಂತ ಮಾಡ್ತಿದ್ವಿ. ಅವನು ಸೆಕೆಂಡ್ ಇಯರ್ ಮಾಡಿ ಬ್ರೇಕ್ ಮಾಡಿಬಿಟ್ಟಿದ್ದ, ಓದ್ತಾ ಇರಲಿಲ್ಲ. ಸುಮ್ಮನೆ ಈ ಹುಡುಗರುಗಳ ಜೊತೆ ಸೇರಿಕೊಂಡು ಈ ಥರ ಎಲ್ಲ ಇದು ಮಾಡ್ಕೊಂಡು ಇದು ಮಾಡುತ್ತಿದ್ದ. ಇವಾಗ ಪರವಾಗಿಲ್ಲ, ಚೆನ್ನಾಗಿ ಓದ್ತಿದ್ದಾನೆ. ಒಂದು ಟ್ಯಾಕ್ಟ್ರಿ ತೊಗೊಂಡಿದ್ದಾನೆ ಅವನದು. ಇವಾಗ ಅವ್ನ ಮೈಂಡ್ ಸೆಟ್ಟೆಲ್ಲ ಚೆನ್ನಾಗಿದೆ. ಇಲ್ಲಿಗೆ ಆಲೇ ಇದು ಮೂರನೇ ಸಲ ಬರ್ತಾ ಇದ್ದಾನೆ. ಈ ಪರವಾಗಿಲ್ಲ, ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ. ಎಷ್ಟೇ ದುಡ್ಕೊಂಬಂದರೂ ನಮಗೆ ಆ ವ್ಯವಹಾರ ಕೈ ಹತ್ತುತ್ತಾನೆ ಇರಲಿಲ್ಲ. ಏನು ದುಡ್ಕೊಂಬಂದ್ರೂ ದುಡ್ಡು ನಮ್ಮ ಕೈ ಸಿಗ್ತಿರ್ಲಿಲ್ಲ. ಸೈಟ್ ತೊಗೊಂಡ್ವಿ, ಪರವಾಗಿಲ್ಲ, ಎಲ್ಲ ಚೆನ್ನಾಗಾಗಿದೆ ಇಲ್ಲಿ ಬಂದಮೇಲೆ.
ಸ್ನಾನ ಮಾಡಿದ್ದೀನಿ, ಇದು 5ನೇ ಸಲ. ನಮಗೆ ತುಂಬ ಒಳ್ಳೆಯದಾಗಿದೆ. ಕೆಲಸ ಇರಲಿಲ್ಲ, ಕೆಲಸ ಸಿಕ್ಕಿದೆ. ವಿವಾಹ ಆಗಬೇಕು ಅಂತ ಕೇಳ್ಕೊಂಡಿದ್ದೀನಿ, ಅದು ಆಗುತ್ತೆ ಅಂತ ನನಗೆ ನಂಬಿಕೆ ಇದೆ. ಹೌದು ಸರ್, ಬೆನಿಫಿಟ್ ತುಂಬ ಇದೆ. ನಮ್ಗೆ ಇದ್ದಿದ್ದು ಕಾಯಿಲೆಗಳೆಲ್ಲ ವಾಸಿ ಆಗಿದೆ ಅಂದಮೇಲೆ ಅಲ್ಲೇ ಗೊತ್ತಾಗುತ್ತಲ್ಲ ಬೆನಿಫಿಟ್ಟು. ಆ ದೇವಿ ಮಹಿಮೆ ತುಂಬ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಾನೇ ಕರ್ಕೊಬಂದಿರೋದು ಸರ್. ಫಸ್ಟ್ ನಮ್ಮಮ್ಮ 2 ಸಲ ಬಂದರು, ಇವಾಗ 3 ಸಲಿಂದ ನಾನು ಜೊತೇಲಿ ಕರ್ಕೊಬರ್ತಾಯಿದ್ದೀನಿ. ಮೊದಲು ತುಂಬ ಹುಷಾರಿರಲಿಲ್ಲ ಇವನಿಗೆ, ಯಾವಾಗಲೂ ಮೈಕೈ ನೋವು, ನಂಗೆ ಆಗ್ತಿಲ್ಲ ಅಂತ ಹೇಳ್ತಿರೋನು. ಈಗ ಇಲ್ಲಿ ಬಂದ ಮೇಲಿಂದ ಅದೆಲ್ಲ ಏನೂ ಇಲ್ಲ. ಈಗ ವಿಶಾಲ್ ಮೆಗಾ ಮಾರ್ಟಲ್ಲೂ ಮಂಡ್ಯದಲ್ಲಿ ಕೆಲಸನೂ ಆಗಿದೆ. ಆಗಲೇ 3-4 ತಿಂಗಳಿಂದ ಕೆಲ್ಸಕ್ಕೆ ಹೋಗ್ತಿದ್ದಾನೆ. ಇಲ್ಲಿ ಬಂದು ಹೋದ್ಮೇಲೇ ಕೆಲಸದ್ದು ಅವರೇ ಫೋನ್ ಮಾಡಿದ್ರು. ಹಂಗಾಗಿ ಇಲ್ಲಿ ಬಂದು ಹೋದ್ಮೇಲಿಂದ ಅವ್ನು ಕೆಲ್ಸಕ್ಕೆ ಹೋಗ್ತಿದ್ದಾನೆ. ಆಗಲೇ 3-4 5 ತಿಂಗಳು ಸಂಬಳನೂ ಬಂತು. ಇವನಿಗೆ ಹುಷಾರಿರಲಿಲ್ಲ, ಏನೋ ಪ್ರೇತ ಬಾಧೆ ಥರ ಹೇಳಿದರು. ಇಲ್ಲೇನೋ 2 ಸಲ ಬಂದಾಗ ಶಾಸ್ತ್ರ ಕೇಳಿದ್ವಲ್ಲ, ಅವಾಗ ಅವರು ಶಾಸ್ತ್ರ ಕೇಳಿದಾಗ ಹಿಂಗೆ ಮಾಟ ಮಂತ್ರ ಪ್ರೇತ ಬಾಧೆ ಎಲ್ಲ ಇದೆ ಅಂತ ಹೇಳಿದ್ರು. ಇವ್ರದ್ದು ಬಟ್ಟೆ ಕೂದಲು ಅದೆಲ್ಲ ಹೇಳಿದರು. ಅದೆಲ್ಲ ತಂದು ಕೊಟ್ವಿ, ಹೆಜ್ಜೆ ಮಣ್ಣು ಎಲ್ಲ ಅದೆಲ್ಲ ಮಾಡಿಕೊಟ್ರು. 48 ದಿವಸ ಪೂಜೆ ಮಾಡಿ ಅಂದರು. ಅದೆಲ್ಲ ಇನ್ನೂ ಪೂಜೆ ಆಗ್ತಿದ್ದಂಗೆ ಇವನಿಗೆ ಕೆಲಸದೆಲ್ಲ ಸಿಕ್ತು. ನಮ್ಮಂಥ ಸಾವಿರಾರು ಜನ ಭಕ್ತರು ಪ್ರತಿ ಸಲನೂ ಬಂದೇ ಬರ್ತಾರೆ. ಈಗ ಇವತ್ತು ಹುಣ್ಣಿಮೆ ಅಂತ ಪ್ರತ್ಯಂಗಿರ ಹೋಮ ಇದೆ ಅಂದ್ಬಿಟ್ಟು ಇವತ್ತು ಬಂದಿದ್ದೀವಿ, ಹಿಂಗೆ ತೀರ್ಥಸ್ಥಾನ ಪ್ರತ್ಯಂಗಿರ ಹೋಮ ಅಂತ. ಇನ್ನು ನಾವು ಸಾಮಾನ್ಯ ಶುಕ್ರವಾರ ಬರ್ತಿದ್ವಿ, ಇವ್ನಿಗೆ ಯಾವಾಗ ರಜೆ ಇರುತ್ತೆ ಆ ಟೈಮಲ್ಲಿ ಬರ್ತಿದ್ವಿ. ಈ ಸಲ ಶುಕ್ರವಾರ ಬಂದಿಲ್ಲ, ಹುಣ್ಣಿಮೆಗೆ ಒಂದ್ಸಲಿ ಹೋಮ ಅಟೆಂಡ್ ಮಾಡಿದ್ವಿ, ಈಗ ಇನ್ನೊಂದ್ಸಲ ಅಟೆಂಡ್ ಮಾಡೋಕ್ಕೆ ಅಂತ ಬಂದಿದ್ವಿ ಸರ್.
ಮಗು ವಿಚಾರದಲ್ಲಿ ಬಂದೋಗಿದ್ದಾರೆ, ಅನುಕೂಲವಾಗಿ ನಡೆಯಂಗೆ ಆಗಬೇಕು, ನಡೆಯುತ್ತೆ, ಏನೂ ಸಮಸ್ಯೆ ಇಲ್ಲ ಅನ್ನೋದಾದರೆ ಬಲಕ, ಅನುಕೂಲ ಆಗಿ ನಡೆಯುತ್ತೆ ಅಂದರೆ ಬಲಕ್ಕೆ, ನಿಧಾನ ಆತಂದ್ರೆ ಎಡಕ್ಕೆ ಅಮ್ಮ.
ಆಗುತ್ತೆ ಹೋಗಿ, ಅಳಬಾರ್ದು. ಯಾಕೆ ಹೇಳ್ತೀಯವ? ಅವ ನನಗೆ ಒಳಗಡೆ ಕರ್ಕೊಂಡೋಗಿ ಹಂಗೆ ಸ್ಟ್ರೈಟು. ಪೌರ್ಣಮಿ ಈ ದಿನ ಗುರುಪೂರ್ಣಿಮೆ ಆಗಿರೋದ್ರಿಂದ ಸರ್ವ ಸಂಕಷ್ಟಗಳಿಗೆ ಯಾರು ಎದುರಾಗಿರುವಂಥ ಭಕ್ತರಿಗೆ ಪ್ರತಿಯೊಬ್ಬರಿಗೂ ಕೂಡ ಕ್ಷೇತ್ರದಲ್ಲಿ ಬಂದು ತೀರ್ಥ ಸ್ನಾನ ಮಾಡಿ ಔದುಂಬರ ವೃಕ್ಷದ ಕೆಳಗಡೆ ಶ್ರೀಚಕ್ರ ಇಟ್ಟು ನೀರು ಹಾಕ್ಸೋದ್ರಿಂದ ಸ್ಟಾರ್ಟ್ ಆಗುವಂಥ ಪೂಜೆ, ಹಮ್ನೋರು ವಾಗ್ದಾನ, ಪ್ರತ್ಯಂಗಿರ ಹೋಮ, ಹಲವಾರು ರೀತಿ ಪೂಜೆ ಪುನಸ್ಕಾರಗಳಿಗೆ ಭಾಗವಹಿಸುವಂಥ ಭಕ್ತರಿಗೆ ಪ್ರತಿಯೊಬ್ಬರಿಗೂ ಕೂಡ ತಾಯಿ ಜಗನ್ಮಾತೆ ವಿಜಯಕಾಳಿ ಅಮ್ಮನವರ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ. ನಿಮ್ಮ ನಿಮ್ಮ ಅಭಿಲಾಷೆಗಳು ಮತ್ತು ನಿಮ್ಮ ಕಷ್ಟ ಕಾರ್ಪಣ್ಯಗಳು ಕಳೆಯುವಂಥದ್ದಾಗಲಿ. ಈ ಕ್ಷೇತ್ರಕ್ಕೆ ಬಂದು ನಂಬಿಕೆ ಇಟ್ಟು ಯಾರು ಕ್ಷೇತ್ರಕ್ಕೆ ಬಂದು ಹೋಗಿರ್ತಾರೋ ಅವರಿಗೆ ಸಂಪೂರ್ಣವಾಗಿ ಫಲ ಕೊಡಲಿ. ವಿಜಯಕಾಳಿ ಅಮ್ಮನವರ ಆಶೀರ್ವಾದ ಸಂಪೂರ್ಣವಾಗಿ ಫಲ ಸಿಗಲಿ. ಆ ತಾಯಿ ಜಗನ್ಮಾತೆ ಆಶೀರ್ವಾದ ನಿಮ್ಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಬರುವಂಥ ಭೀಮ್ ಅಮಾವಾಸ್ಯೆ ಬಂದು 24/7/2025 ಗುರುವಾರದಂದು ತೀರ್ಥ ಸ್ನಾನ ಉಷಾಕಾಲದಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿದ ನೀರನ್ನು ಶ್ರೀಚಕ್ರ ಇಟ್ಟು ಹಾಕ್ಸೋದ್ರ ಜೊತೆಗೆ ಯಾವುದೇ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗ್ತತೆ. ನಂಬಿಕೆ ಶ್ರದ್ಧಾ ಭಕ್ತಿಯಿಂದ ಬಂದು ಭಾಗವಹಿಸಿ ಖಂಡಿತ ಫಲ ಸಿಗುತ್ತೆ. ಅಮ್ಮನವ್ರ ವಾಗ್ದಾನ ಕೂಡ ಇರುತ್ತೆ. ದೇವಿಗೆ ಅಭಿಷೇಕ ಮಾಡಿದ ನೀರನ್ನು ಇಟ್ಟು ಹಾಕ್ಸೋದ್ರ ಜೊತೆಗೆ ಕಂಕಣದ ದಾರ, ರಚ್ಚೆ ದಾರ ಅಂತ ಹೇಳ್ತಾರೆ, ಅದನ್ನು ಕಟ್ಟೋದ್ರ ಜೊತೆಗೆ ಗಂಡ ಹೆಂಡತಿ ಯಾರಿಗೆ ಕಲಹ ಇದೆ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಸಾಕಷ್ಟು ತೊಂದರೆಗೀಡಾಗಿದ್ದೀವಿ, ಕ್ಷೇತ್ರದಲ್ಲಿ ಏನೇ ಎಲ್ಲ ಕಡೆ ಹೋಗಿ ಬಂದೀವಿ ಎಲ್ಲೂ ಕೂಡ ಪರಿಹಾರನೇ ಆಗಿಲ್ಲ ಅನ್ನುವಂಥವ್ರು ಈ ಕ್ಷೇತ್ರಕ್ಕೆ ಬಂದು ಆ ರಚ್ಚೆನ ತಗೊಂಡೋಗಿ ಕೈಯಲ್ಲಿ ಕಂಕಣ ಕಟ್ಟೋದ್ರಿಂದ ನಿಮ್ಮ ಸಮಸ್ಯೆ ಏನಿದ್ರು ಕೂಡ ಖಂಡಿತ ಪರಿಹಾರ ಆಗ್ತತೆ. ಬಸವಣ್ಣವ್ರಿಗೆ ಹಾಲಭಿಷೇಕ ವರ್ಷಕ್ಕೊಂದು ಬಾರಿ ಜಾತ್ರೆ ಮಹೋತ್ಸವ ಇರೋದ್ರಿಂದ ಪ್ರತಿಯೊಬ್ಬರು ಕೂಡ ಬಂದು ಬಸವಣ್ಣನ ಭಗವಂತನ ಮೇಲೆ ಹಾಲಭಿಷೇಕ ಮಾಡೋದ್ರಿಂದ ನಿಮ್ಮ ಸಮಸ್ಯೆ ಏನಿರುತ್ತೆ ಅದನ್ನು ಸಂಕಲ್ಪ ಮಾಡಿ ಆ ಭಗವಂತನ ಮೇಲೆ ಹಾಲಭಿಷೇಕ ಮಾಡಿದ್ರೆ ಖಂಡಿತ ಮನೆ ಕಟ್ಟೋಕ್ಕಾಗ್ತಿಲ್ಲ, ಕೆಲವರಿಗೆ ಮದುವೆ ಆಗಿಲ್ಲ, ಕೆಲವರಿಗೆ ಮಂಗಳ ಕಾರ್ಯದಲ್ಲಿ ಅಡೆತಡೆ ಇದೆ, ಹಲವಾರು ರೀತಿ ಸಮಸ್ಯೆ ಹೊತ್ತು ಬರುವಂಥ ಭಕ್ತರಿಗೆ ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗಲಿ ಅನ್ನುವಂಥದ್ದು ವರ್ಷಕ್ಕೊಂದು ಬಾರಿ ಆಗುವಂಥದ್ದು. ಭೀಮ್ನ ಅಮಾವಾಸ್ಯೆ ತುಂಬ ವಿಶೇಷವಾದ ದಿನ. ಹೆಂಡ್ತಿ ಗಂಡನ ಪಾದನ ಕಾಲನ್ನ ತೊಳೆದು ಆ ನೀರನ್ನು ಪ್ರೋಕ್ಷಣೆ ಮಾಡೋದ್ರ ಜೊತೆಗೆ ಆ ಅಕ್ಷತೆಯನ್ನು ಕೊಟ್ಟು ಗಂಡನ ಕೈಯಲ್ಲಿ ಹಾಕ್ಸೋದ್ರಿಂದ ಸುಮಂಗಲಿ ಮಾಂಗಲ್ಯ ಗಟ್ಟಿ ಆಗ್ತತೆ, ಮತ್ತು ಯಾವುದೇ ಥರದ ದೋಷ ಇದ್ದರೂ ಕೂಡ ಪರಿಹಾರ ಆಗ್ತತೆ. ಆ ದಿನ ಪ್ರತಿಯೊಬ್ಬರು ಹೆಣ್ಮಕ್ಳು ಗಂಡಂದಿರನ್ನ ಪಾದನ ತೊಳೆದು ಆ ನೀರನ್ನು ತಲೆ ಮೇಲೆ ಪ್ರೋಕ್ಷಣೆ ಮಾಡೋದ್ರ ಜೊತೆಗೆ ಆಶೀರ್ವಾದ ಪಡ್ಕೊಳ್ಳಿ, ಖಂಡಿತ ಫಲ ಸಿಗುತ್ತೆ. ಖಂಡಿತ ಬಸವಣ್ಣನ ಯಾರು ನಂಬರ್ತಾರೋ, ಕೆಲವರಿಗೆ ನಡೆಯೋಕ್ಕೆ ಆಗ್ತಿಲ್ಲ, ಈ ಕ್ಷೇತ್ರಕ್ಕೆ ಬಂದು ಮಕ್ಳುಗಳು ತುಂಬ ವರ್ಷದಿಂದ ಪ್ಯಾರಲಿಸ್ ಆಗಿದೆ, ಕೆಲವರಿಗೆ ಮೈಂಡಲ್ಲಿ ಡಿಸ್ಟರ್ಬ್ ಆಗಿರುತ್ತೆ, ನಾನಾ ರೀತಿ ಸಮಸ್ಯೆ ಹೊತ್ತು ಬರುವಂಥ ಭಕ್ತರು ಅದನ್ನು ಪಾದ ದಾಟಾಕ್ಸಿ ಮತ್ತೆ ಆಶ್ಚರ್ಯಕವಾಗಿ ಅದೇ ಸೂಚನೆ ಕೊಡುತ್ತೆ, ಇದಾಗುತ್ತೆ ಇಲ್ವ ಅಂತೇಳಿ ನೋಡಿ ನಿರ್ಧಾರ ಮಾಡಿ ದಾಟನ ಹಾಕುವಂಥದ್ದಿರುತ್ತೆ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಬಂದುವಂಥ ಭಕ್ತರಿಗೆ ಪ್ರತಿಯೊಬ್ಬರಿಗೂ ಅನುಕೂಲ ಆಗಿರುವಂಥದ್ದು. ವಿಜಯಕಾಳಿ ಯಾರು ಬರ್ತಾರೋ ಉತ್ತರ ದಿಕ್ಕು ಅಂದರೆ ಉತ್ತರಕ್ಕೆ ದನ ದಿಕ್ಕು, ನಮ್ಮಲ್ಲಿ ತುಂಬ ವಿಶೇಷವಾಗಿ ಉತ್ತರಕ್ಕೆ ಕೂತಿರುವಂಥದ್ದಿಂದ ಯಾರಿಗೆ ಹಣಕಾಸಿನ ಸಮಸ್ಯೆ ಇದೆ, ಆರೋಗ್ಯ ಸಮಸ್ಯೆ ಇದೆ, ಒತ್ತು ಬರುವಂಥ ಭಕ್ತರು ಅಮ್ಮನ ದರ್ಶನ ಮಾಡಿ 3 ಸುತ್ತು ಪ್ರದಕ್ಷಿಣೆ ಹಾಕೋದ್ರೂ ಕೂಡ ಖಂಡಿತ ಫಲ ಸಿಕ್ಕಿರುವಂಥ ಉದಾಹರಣೆಗಳು ಸಾಕಷ್ಟಿದ್ದಾವೆ. ಸಾವಿರಾರು ಭಕ್ತರಿಗೆ ಪ್ರತಿಯೊಬ್ಬರಿಗೂ ಹೇಳೋದೇನೆಂದರೆ ನಂಬಿಕೆ, ಭಕ್ತಿ, ಶ್ರದ್ಧೆ ಇಂಪಾರ್ಟೆಂಟು. ನಂಬಿಕೆ ಇಟ್ಕೊಂಡು ಬಂದರೆ ಖಂಡಿತ ಫಲ ಸಿಗುತ್ತೆ. ಹೆಣ್ಮಕ್ಳು ಅರಳಿ ಮರನ ಮುಟ್ಟಿ ನಮಸ್ಕಾರ ಮಾಡಿದ್ರೆ ದೋಷ ಅಂತ ಹೇಳಿ ಹೇಳ್ತಾರೆ. ಆ ಮುಟ್ಟಿ ಆ ಪಾಪನ ನೀವು ಹೊತ್ಕೊಳ್ಳೋದ್ಕಿಂತ ಕೆಳಗಡೆ ಬಿದ್ದಿರುವಂಥ ಎಲೆ ಮೇಲೆ ಅಥವಾ ಗಂಡಂದಿರು ಅಥವಾ ಮಕ್ಕಳು ಇರುವಂಥವ್ರಿಗೆ ಎಲೆ ಮೇಲೆ ಬರೆದು ಎಲೆಯನ್ನು 5 ಎಲೆ ಮೇಲೆ ನಿಮ್ಮ ಸಮಸ್ಯೆ ಏನಿದೆ, ಕೆಲವರಿಗೆ ಒಂದೇ ರೀತಿ ಸಮಸ್ಯೆ ಇಲ್ಲ, ಹಲವಾರು ರೀತಿ ಸಮಸ್ಯೆ ಇರುತ್ತೆ. ಕೆಲವರಿಗೆ ವಾಮಾಚಾರ ಆಗಿರುತ್ತೆ, ಕೆಲವರಿಗೆ ಆರೋಗ್ಯದಲ್ಲಿ ಬಾಧೆ ಇರುತ್ತೆ, ಕೆಲವರಿಗೆ ಮದುವೆ ಆಗಲ್ಲ, ಕೆಲವರಿಗೆ ನಾನಾ ರೀತಿ ಸಮಸ್ಯೆ ಏನಿದೆ ಅದನ್ನು ಸಮಸ್ಯೆ, ಕೆಲವರಿಗೆ ಗುಪ್ತ ಸಮಸ್ಯೆಗಳು ಹೇಳೋಕ್ಕಾಗಲ್ಲ ಅನ್ನುವಂಥವ್ರಿಗೆ ಎಲೆ ಮೇಲೆ ಬರೆದು ಹೋಮಕ್ಕೆ ಹಾಕಿದ್ರೆ ಖಂಡಿತ ಫಲ ಸಿಗುತ್ತೆ. ನಂಬಿಕೆ, ಭಕ್ತಿ, ಶ್ರದ್ಧೆ. ಕೆಲವರಿಗೆ ಕೂತ್ಕೊಂಡೆಲ್ಲೋ ಇದಾಗ್ಬಿಡುತ್ತಾ ಅಂತೇಳಿ ಆಶೆ ಮಾಡೋದು ಬಿಟ್ಟು ನಂಬಿಕೆ ಇಟ್ಟು ಮಾಡಿ ಖಂಡಿತ ಫಲ ಸಿಗುತ್ತೆ. ಪ್ರತಿ ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ, ಭಾನುವಾರ ಇವು 5 ದಿನದಲ್ಲಿ ಇರುತ್ತೆ. ಪ್ರತಿಯೊಬ್ಬರು ಕೂಡ ಸಮಯ ಬಂದು ಬೆಳಿಗ್ಗೆ 6 ಗಂಟೆಯಿಂದ 1 ಗಂಟೆ ಒಳಗಡೆ ಬಂದರೆ ಪ್ರತಿಯೊಬ್ಬರಿಗೂ ಕವಡೆ ಶಾಸ್ತ್ರದ ಮುಖಾಂತರ ಏನು ಸಮಸ್ಯೆ ಇದೆ, ಏನು ಸಮಸ್ಯೆಗೋಸ್ಕರ ಬಂದಿದ್ದೀರಿ, ಎಷ್ಟು ದಿನದಲ್ಲಿ ಪರಿಹಾರ ಆಗುತ್ತೆ ಅಂತೇಳಿ ನೋಡಿ ನಿಖರವಾಗಿ ಹೇಳುವಂಥ ಇರುತ್ತೆ. ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ಬನ್ನಿ. ಎಲ್ಲ ಕಡೆ ಹೋಗಿದ್ದು ಇದೊಂದು ಕ್ಷೇತ್ರ ನೋಡೋಣ ಅಂತೇಳಿ ಅಪನಂಬಿಕೆ ಇಟ್ಕೊಂಡು ಬರಬೇಡಿ. ನಂಬಿಕೆ ಇಟ್ಕೊಂಡು ಬಂದವ್ರಿಗೆ ಖಂಡಿತ ಫಲ ಸಿಗುತ್ತೆ.